FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಸರ್ಕಾರದ ಅಭ್ಯರ್ಥಿ ಸುನೀತಾ ಚವಾಣ್ ಪರ ಮತಯಾಚನೆಯನ್ನು ಸಚಿವ ಶಿವಾನಂದ ಪಾಟೀಲರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿಯಲ್ಲಿ ಆಯೋಜನೆ ಮಾಡಲಾಗಿತ್ತು.
ಹೌದು, Vijayapur ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಬ್ಲಾಕ್ ಮಟ್ಟದ congress ಕಾರ್ಯಕರ್ತರ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮೈತ್ರಿ ಸರ್ಕಾರದ ಅಭ್ಯರ್ಥಿ ಸುನೀತಾ ಚೌಹಾಣ ಪರ ಮತಯಾಚನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ಶಿವಾನಂದ ಪಾಟೀಲ ಮಾತನಾಡಿ, ಈ ಚುನಾವಣೆಯಲ್ಲಿ ಜನರಿಗೆ ಬಹಳಷ್ಟು ತಪ್ಪು ತಿಳುವಳಿಕೆ ಕೊಡಲಾಗಿದ್ದು ಬಹಳಷ್ಟು ಮೋಹನ ಸೃಷ್ಟಿಯಾಗಿದೆ.
ಇವತ್ತು ಆಕಸ್ಮಿಕವಾಗಿ ಅಭ್ಯರ್ಥಿ ಆಗಿರ್ತಕ್ಕಂಥ ಸೋದರಿ ಸುನೀತಾ ಚೌಹಾಣ್ ಅವರು
ಒಂದು ದೇಶದ ಅಖಂಡತೆ, ಸಾರ್ವಭೌಮತ್ವ ಪಕ್ಷಾತೀತವಾಗಿರಬೇಕು. ಆದರೆ ಈ ದೇಶದ ಸೈನಿಕರು ಮೋದಿಯವರ ಸೈನಿಕರು ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮಾತನಾಡುತ್ತಾರೆ.
ಬಾಗೇವಾಡಿಯಲ್ಲಿ ಕೆಲವೊಬ್ಬರು ನಾವೆಲ್ಲ ಸೇರೋಣ, ಒಗ್ಗಟ್ಟಿನಿಂದ ನಾಳೆ ಚುನಾವಣೆಯನ್ನು ಎದುರಿಸೋಣ ಅಂತೇಳಿ ಒಂದು ನಿರ್ಣಯ ಮಾಡಿದ ಮೇಲೆ ಈ ಸಭೆಯನ್ನು ನಾವು ತುರ್ತಾಗಿ ಕರೆದಿದ್ದೀವಿ. ಇವತ್ತು ಬಹಳ ಈ ಲೋಕಸಭೆ ಚುನಾವಣೆ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಜನರಿಗೆ ತಪ್ಪ ತಿಳುವಳಿಕೆ ಕೊಡೋದ್ರಿಂದ ಈ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ನನಗನ್ನಿಸ್ತದೆ ಬಹಳ ವಿಷಾದನೀಯ ಸಂಗತಿ. ಯಾಕೆಂದ್ರೆ ಯಾವುದೇ ಒಂದು ದೇಶದ ಅಖಂಡತೆ, ಸಾರ್ವಭೌಮತೆ ಪಕ್ಷಾತೀತವಾಗಿರ್ತದೆ. ಅದೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಇನ್ನೊಂದು ವೇದಿಕೆ ಮೇಲೆ ಮಾತನಾಡ್ತಾರೆ, ಈ ರಾಷ್ಟ್ರದ ಸೈನಿಕರು ಮೋದಿ ಅವರ ಸೈನಿಕರು ಅಂತ ಹೇಳ್ತಾರೆ. ಇಂಥ ಅಪಭ್ರಂಶ ಮಾತುಗಳನ್ನು ಆಡ್ತಕ್ಕಂಥ ಮುಖ್ಯಮಂತ್ರಿಗಳಿಂದ ಈ ದೇಶ ವಿಘಟನೆ ಆಗಬಹುದು ಅಂತೇಳಿ ನಾನು ಭಾವಿಸ್ತೀನಿ.
ಒಬ್ಬ ಮುಖ್ಯಮಂತ್ರಿ ಇಂತಹ ಹೇಳಿಕೆಯನ್ನು ಕೊಡುವುದರಿಂದ ದೇಶ ವಿಂಗಡಣೆ ಆಗಬಹುದು. ಈ ದೇಶದ ಉದ್ದಗಲಕ್ಕೂ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ನಮ್ಮನ್ನು ನೋಡಿ ಮತ ನೀಡಬೇಡಿ, ಮೋದಿಯವರನ್ನ ನೋಡಿ ಮತ ನೀಡಿ ಎಂದು ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ನಾವು ಈ ಚುನಾವಣೆಯಲ್ಲಿ ರಾಜ್ಯದ ಹಿತವನ್ನು ಕಾಪಾಡುವಂತಹ ಸಂಸದರನ್ನ ಆಯ್ಕೆ ಮಾಡಬೇಕಾಗಿದೆ. ಆಯ್ಕೆಯಾದ ಸಂಸದರು ವಿರೋಧ ಪಕ್ಷದಲ್ಲಿ ಇದ್ದರೆ ಜನರ ಧ್ವನಿಯಾಗಿ ಪ್ರತಿನಿಧಿಸಬೇಕು. ಆಡಳಿತ ಪಕ್ಷದಲ್ಲಿದ್ದರೆ ರಾಜ್ಯದ ಹಿತದೃಷ್ಟಿಯಿಂದ ಕೆಲಸಗಳನ್ನು ಮಾಡಬೇಕು. ನಮ್ಮ ಜಿಲ್ಲೆಯ ಸಂಸದರು ಕೇಂದ್ರ ಸರ್ಕಾರದ ಕುಡಿಯುವ ನೀರಿನ ಮಂತ್ರಿಯಾಗಿದ್ದರೂ ಸಹ ಈ ಜಿಲ್ಲೆಯಲ್ಲಿ ಟ್ಯಾಂಕರ್ ಮೂಲಕ ಜನರಿಗೆ ನೀರು ಕೊಡುವ ಹಣೆಬರಹ ತಪ್ಪಿಲ್ಲ.
ನಾನೇನು ಕೇಂದ್ರದ ಮಂತ್ರಿ ಅಲ್ಲ, ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ಟ್ಯಾಂಕರ್ ಹಚ್ಚಿ ನೀರು ಕೊಟ್ಟಿಲ್ಲ. ಈ ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ನಾವು ಒಗ್ಗಟ್ಟಾಗಿ ಈ ಚುನಾವಣೆಯನ್ನು ಎದುರಿಸುತ್ತಿದ್ದೇವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ ನಾವು jds ಪಕ್ಷದೊಂದಿಗೆ ನೇರ ಹಣಾಹಣಿಯೊಂದಿಗೆ ಚುನಾವಣೆಯನ್ನು ಎದುರಿಸಿದ್ದೇವೆ. ಆ ಚುನಾವಣೆಯಲ್ಲಿ ನಾವು ಜಾತಿ ಪಕ್ಷದ ಹೆಸರಿನಲ್ಲಿ ಮತಗಳನ್ನು ಕೇಳದೆ ಅಭಿವೃದ್ಧಿ ಕಾರ್ಯದಲ್ಲಿ ಮತಗಳನ್ನು ಕೇಳಿ ಗೆದ್ದಿದ್ದೇವೆ. ಆದರೆ ಇವತ್ತು ನಮ್ಮ congress jds ಪಕ್ಷದ ಕಾರ್ಯಕರ್ತರು ಒಂದಾಗಿ ಈ ಚುನಾವಣೆಯನ್ನು ಎದುರಿಸಬೇಕಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ congress ಕಾರ್ಯಕರ್ತರು ಮನಸ್ಸಿನಲ್ಲಿ ಯಾವುದೇ ಸಂಶಯವನ್ನ ಇಟ್ಟುಕೊಳ್ಳದೆ ನನ್ನ ಚುನಾವಣೆಯಲ್ಲಿ ನನಗೆ ಯಾರೂ ಮತವನ್ನ ಹಾಕಿದ್ದೀರಿ ಅವರೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆಯಲ್ಲಿ jds ಪಕ್ಷಕ್ಕೆ ಮತ ಹಾಕಬೇಕು. ನಮ್ಮ ರಾಜ್ಯದ ಇತಿಹಾಸದಲ್ಲಿ ಬಾಗಲಕೋಟೆ, Vijayapura ಅವಳಿ ಜಿಲ್ಲೆಯಲ್ಲಿ ಇಬ್ಬರು ಮಹಿಳೆಯರು ಸ್ಪರ್ಧೆಗೆ ಇಳಿದಿದ್ದು ಇತಿಹಾಸದ ಸಂಗತಿ. ಮಹಿಳೆಯರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂಬ ನಿಟ್ಟಿನಲ್ಲಿ ಎರಡೂ ಪಕ್ಷಗಳು ಮಹಿಳೆಯರಿಗೆ ಪ್ರಾತಿನಿಧ್ಯ ನೀಡಿದ್ದಾರೆ. ನಮ್ಮ ಜಿಲ್ಲೆಯ ನಮ್ಮ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಪಂಚಾಯಿತಿಯ ಸದಸ್ಯರು, ಕಾರ್ಯಕರ್ತರು ನಾವೆಲ್ಲರೂ ಒಗ್ಗೂಡಿ ಚುನಾವಣೆಯನ್ನು ಎದುರಿಸಬೇಕಾಗಿದೆ ಎಂದರು.
ಹಿತವನ್ನ ಕಾಪಾಡತಕ್ಕಂಥ ಸಂಸದರನ್ನ ನಾವು ಆಯ್ಕೆ ಮಾಡಬೇಕು ಮತ್ತು ನಮ್ಮ ಸಂಸದರಾಗಿ ಲೋಕಸಭೆಗೆ ಹೋದಂಥವ್ರು ನಾವು ಅವರಿಂದ ಕನಿಷ್ಠ ನಿರೀಕ್ಷೆ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ ಅವರಲ್ಲಿ ನಮ್ಮ ಧ್ವನಿಯಾಗಿ ಪ್ರತಿನಿಧಿಸಬೇಕು. ವಿರೋಧಿ ಪಕ್ಷದಲ್ಲಿದ್ರೆ, ಆಡಳಿತ ಪಕ್ಷದಲ್ಲಿದ್ರೆ ನಮ್ಮ ರಾಜ್ಯದ ಹಿತದ ಕೆಲಸಗಳನ್ನ ಮಾಡಬೇಕು. ನಾನು ಮೊನ್ನೆ ಒಂದು ಪತ್ರಿಕೆ ಓದ್ತಾ ಇದ್ದೆ. ಈ ರಾಜ್ಯದ 26 ಜಿಲ್ಲೆಗಳಲ್ಲಿ ಇವತ್ತು ಬರಗಾಲ ಇದೆ. ವಿಶೇಷವಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ನಾವು ಟ್ಯಾಂಕರ್ ಜಿಲ್ಲೆ. ನನಗೆ ಬಹಳ ನೋವು ಅನಿಸ್ತದೆ. ನಮ್ಮ ಸಂಸದರು ಇವತ್ತು ಕೇಂದ್ರದ ಒಬ್ಬ ಮಂತ್ರಿ ಇದ್ದಾರೆ, ಅದು ಕೂಡ ಕುಡಿಯುವ ನೀರಿನ ಮತ್ತು ನೈರ್ಮಲ್ಯದ ಮಂತ್ರಿಗಳಿದ್ದು ಕೂಡ ನಮ್ಮ ಜಿಲ್ಲೆಗೆ ಈ ಹಣೆ ಬರ ತಪ್ಪಲಿಲ್ಲ ಅನ್ನೋದು ಬಹಳ ದುಃಖಕರ ಸಂಗತಿ ಅಂತ ನಾನು ಹೇಳ್ತೇನೆ. ಇವತ್ತು ನನಗೆ ನಮ್ಮ ಕ್ಷೇತ್ರದಲ್ಲಿ ನನಗೆ ಅಭಿಮಾನ ಇದೆ. ನಮ್ಮ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದ ಒಂದು ಹಳ್ಳಿಗೂ ಕೂಡ ನಾವು ಟ್ಯಾಂಕರ್ ಹಚ್ಚಿ ನೀರು ಕೊಟ್ಟಿಲ್ಲ. ನಾನೇನು ಕೇಂದ್ರದ ಮಂತ್ರಿ ಅಲ್ಲ. ವಿಶೇಷವಾಗಿ ನಮ್ಮ ಲೋಕಸಭಾ ಸದಸ್ಯರು ನಿಮಗೆ ಗೊತ್ತಲ್ಲ, ಮೊದಲು ಒಂದು 20 ವರ್ಷ ಮಂತ್ರಿ, ಆಮೇಲೆ ಒಂದು 20 ವರ್ಷ ಲೋಕಸಭಾ ಸಂಸದರು. ಖುದಾ ಮೆಹರ್ಬಾನ್ ತೋ ಗಧೆ ಭಿ ಪಹಲ್ವಾನ್ ಬನ್ ಜಾತೆ.
ಜಿಲ್ಲೆಯ ಒಂದು ಮಣ್ಣಿನ ಮಗಳು ಮತ್ತು ತಮ್ಮೆಲ್ಲರ ಒಂದು ಸಹೋದರಿ. ನಾನು ನಿಮ್ಮೆಲ್ಲರಲ್ಲಿ ಒಂದು ಕಳಕಳಿಯ ವಿನಂತಿ ಕೇಳಿಕೊಳ್ಳುವುದೆಂದರೆ, ಇವ 10 ವರ್ಷಗಳ ತನಕ ಒಂದು ಇದ್ದಂತಹ ಸಂಸದರಿಗೆ.
ಕಾಲಾವಕಾಶವನ್ನು ಕೊಟ್ಟು ಅವರ ಕಾರ್ಯವೈಖರಿಯನ್ನು ತಾವೆಲ್ಲರೂ ಗಮನಿಸಿದಿರಿ. ಹಾಗಾಗಿ ಇದೊಂದು ಸ್ವತಂತ್ರ ಸಿಕ್ಕಾಗಿಂದ ಪ್ರಥಮ ಬಾರಿ ಮಹಿಳೆಯರಿಗೆ ಒಂದು ಸಮಾನತೆ ಹಕ್ಕನ್ನು ಕೊಟ್ಟಿದ್ದಾರೆ. ಹಾಗಾಗಿ ತಮ್ಮ ಸಹೋದರಿಯನ್ನ ಹಾಗೂ ತಮ್ಮ ಮನೆಯ ಒಂದು ಮಗಳನ್ನ ತಮ್ಮ ಒಂದು ಅತ್ಯಮೂಲ್ಯವಾದಂಥ ಮತಗಳ ಮುಖಾಂತರ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಸವನಾಡಿನ ಒಂದು ಬಸವಣ್ಣನ ವಚನದಲ್ಲಿ ನನ್ನ ಪ್ರಾಮಾಣಿಕತೆಯನ್ನ ನಿಮ್ಮ ಕೆಲಸ ಕಾರ್ಯಗಳಿಗೆ ಮುಂದೆ ನಡೀತೇನೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ತದಂತ ಹೇಳಿ ಈ ಸಂದರ್ಭದಲ್ಲಿ ಬಹಳಷ್ಟು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಹೆಮ್ಮೆಯನ್ನು ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಅಣ್ಣಂದಿರೇ. ಯಾಕಂತಂದ್ರೆ ಒಂದು ಮಗಳು ಯಾವುದೇ ಆಸೆ ಪಡದೆ ಒಂದು ಅಣ್ಣಂದಿರ ಒಂದು ಹರಿಕೆಗೋಸ್ಕರ ಕಾಯ್ತಾ ಇದ್ದಾಳೆ. ಅದು ಹರಿಕೆ ಯಾವುದೇ ಇದ್ರೂ ಕೂಡ ಒಂದು ಅತ್ಯಮೂಲ್ಯವಾದ ಓಟಿನ ಮುಖಾಂತರ ತಾವು ನನ್ನ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಇನ್ನೊಮ್ಮೆ ಮಗದನ್ನ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿಯನ್ನು ಕೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.